ಗುಜರಾತ್ನ ಪೊಲೀಸ್ ಕಸ್ಟಡಿಯಲ್ಲಿ ತೀವ್ರ ಹಿಂಸೆಗೆ ಒಳಗಾದ ಆರ್ಯನ್ ಮಖಿಯಾಲ ಎಂಬ ಅಪ್ರಾಪ್ತ ಮುಸ್ಲಿಂ ಯುವಕನ ಸ್ಥಿತಿ ಗಂಭೀರವಾಗಿದೆ ಎಂದು ತಿಳಿದುಬಂದಿದೆ. ದಿನಗೂಲಿ ಕಾರ್ಮಿಕನಾಗಿ ದುಡಿಯುತ್ತಿರುವ ಈತನನ್ನ ಆಗಸ್ಟ್ 19ರಂದು ಪೊಲೀಸರು ಕಳ್ಳತನದ ಆರೋಪದಲ್ಲಿ ಬಂಧಿಸಿದ್ದರು. ಈತನನ್ನ ಮಾತ್ರ ಅಲ್ಲ, ಈತನ ಅಜ್ಜನನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡು ಹಿಂಸಿಸಿದ್ದರು ಎಂದು ಕುಟುಂಬ ಹೇಳಿದೆ. ಈ ಬಾಲಕನನ್ನ ನಿರಂತರ 9 ದಿನಗಳ ಕಾಲ ಕಸ್ಟಡಿಯಲ್ಲಿ ಪೀಡಿಸಲಾಗಿದೆ. ಆದ್ದರಿಂದ ಈತನ ಕಾಲಿಗೆ ಗಂಭೀರ ಗಾಯವಾಗಿದೆ, 2 ಕಿಡ್ನಿಗಳಿಗೆ ಹಾನಿಯಾಗಿದೆ ಹಾಗೂ ಈತ ಸಾವು ಮತ್ತು ಬದುಕಿನ ನಡುವೆ ಬಳಲುತ್ತಿದ್ದಾನೆ ಎಂದು ಗುಜರಾತ್ ಮೈನಾರಿಟಿ ಕೋಆರ್ಡಿನೇಷನ್ ಕಮಿಟಿಯ ಸಂಚಾಲಕರಾದ ಮುಜಾಹಿದ್ ನಫೀಸ್ ಹೇಳಿದ್ದಾರೆ. ಈ ಬಗ್ಗೆ ಅವರು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ಗೆ ಪತ್ರವನ್ನು ಬರೆದಿದ್ದಾರೆ. ಈಗ ಬಾಲಕ ಅಹಮದಾಬಾದ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಪ್ರಜ್ಞಾಶೂನ್ಯನಾಗಿದ್ದಾನೆ. ಪೊಲೀಸ್ ಅಧಿಕಾರಿ ಆತನನ್ನ ತೀವ್ರವಾಗಿ ಹಿಂಸಿಸಿರುವ ಬಗ್ಗೆ ಆತನ ಅಜ್ಜ, ಅಜ್ಜಿ ಮತ್ತು ಸಹೋದರಿ ನೀಡಿರುವ ಹೇಳಿಕೆಯ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗಂತ ಇದು ಮೊದಲ ಪ್ರಕರಣ ಅಲ್ಲ. 2023ರಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಮುಸ್ಲಿಂ ಯುವಕ ಕಾಲು ಪದರ್ಶಿ ಎಂಬುವವನನ್ನ ಪೊಲೀಸರು ಬಂಧಿಸಿ ಕಸ್ಟಡಿಯಲ್ಲಿ ಹಿಂಸೆ ನೀಡಿದ್ದರು. ಈತ ಬಳಿಕ ಮೃತಪಟ್ಟಿದ್ದ. ಈ ಪ್ರಕರಣಕ್ಕೆ ಸಂಬಂಧಿಸಿ 3 ಪೊಲೀಸರನ್ನ ಜೈಲಿಗಟ್ಟಲಾಗಿದೆ.